ಸರ್ ಕಥೆಗಳು ವಿಚಾರ ಬಂದಾಗ ಸಾಕಷ್ಟು ಡಿಸ್ಕಷನ್ ಆಗುತ್ತೆ ಎಗೈನ್ ಇಪ್ಪತ್ತೆರಡು ವರ್ಷಗಳಕ್ಕಿಂತ ಹೆಚ್ಚು ಅನುಭವ ಈ ಕಡೆ ಹೊಸ ನಿರ್ದೇಶಕರು ಆ ಕಡೆ ತುಂಬ ಹಳೆ ನಿರ್ಮಾಪಕರು ಇಬ್ರು ಮಧ್ಯೆ ಒಂದು ಹಳೆ ಗೆಳೆತನಕ್ಕೆ ಕತೆ ಒಪ್ಕೊಂಡ್ರ ಅಥವಾ ಹೊಸ ನಿರ್ದೇಶಕರ ಹೊಸತನಕ್ಕೆ ಕತೆ ಒಪ್ಕೊಂಡ್ರ ಅಥವಾ ಇವತ್ತಿನ ಜನ್ರೇಷನ್ಗೆ ಮ್ಯಾಚ್ ಆಗುವಂತ ಕಥೆಯನ್ನ ತರ್ತಿದ್ದಾರೆ ಅನ್ನೋ ಕಾರಣಕ್ಕೆ ಕಥೆಯನ್ನು ಒಪ್ಕೊಂಡ್ರೆ ಯಾಕಂದ್ರೆ ಅಹ್ ನಿರ್ದೇಶಕರು ವಿಜಯರ ಬಗ್ಗೆ ನಾವು ಟು ಬಿ ಹಾನೆಸ್ಟ್ಲಿ ಸಾಕಷ್ಟು ಸರ್ಚ್ ಮಾಡಿದ್ರು ಕೂಡ ಮಾಹಿತಿ ಸಿಗಿಲ್ಲ ಸರ್ ನಮಗೆ ಇನ್ಫಿ ಇನ್ ಇನ್ಫ್ಯಾಕ್ಟ್ ಗೂಗಲ್ ಅಲ್ಲೂ ಕೂಡ ಮಾಹಿತಿ ಕೊಡ್ತಿಲ್ಲ ನನಗೆ ಸಾಕಷ್ಟು ಸರ್ಚ್ ಮಾಡಿದ್ರು ಇಷ್ಟು ಸಿನಿಮಾ ಮಾಡಿದೆ ಅವ್ರ ಕಥೆ ಏನು ಇನ್ನೇನು ಸಿಗುತ್ತೆ ಅದೇ ಸರ್ ಹೋದಾಗ್ಬೇಕು ಅವ್ರಿಂದ ಯಾವ ಕಾರಣಕ್ಕೆ ಕೊಟ್ಟರೆ ಕತೆ ಆಯ್ಕೆ ವಿಚಾರವಾಗಿ ಹೊಸ ನಿರ್ದೇಶಕ ಹೊಸ ಸ್ಥಾನ ಅಥವಾ ಹಳೇ ಹಳೆ ಹಳೇ ಬಗ್ಗೆ ನೀವು ಹೇಳಿದ್ವಲ್ಲ ಇಷ್ಟ ಯೋಚನೆ ಮಾಡ್ತಾ ಇದ್ದಾರೆ ಮನೆಗೆ ಹೋದ್ರು ಕತೆ ಹೇಳಿದ್ರು ಇಷ್ಟ ಆಯ್ತು ಹೋಗ್ಬಿಟ್ಟು ಆಗಿ ಕಟ್ಟಿದೆ ಸರ್ ಸಿಂಪಲ್ ಅಷ್ಟೆಲ್ಲ ಇನ್ನೆಲ್ಲ ಮದುವೆ ಆತ್ಮತಾರ ಹಾಕೋಕೆ ಕಳ್ಬೋದು ಅದಾಗಿದೆ ಹುಡುಗಿ ನೋಡಿದೆ ಇಷ್ಟ ಆಯ್ತು ಅಪ್ಪನಿಗೆ ಅಪ್ರೆಸ್ ಮಾಡುವ ಅದೇ ಅದೇ ಸಿಂಪಲ್ ಇದನ್ನ ನೋಡ ನೋಡಿದ್ರೆ ಅದರಲ್ಲಿ ಹೇಳಿದ್ ಕರೆಕ್ಟು ಬಟ್ ಅಷ್ಟೆಲ್ಲ ನಾನು ಯಾವತ್ತೂ ಥಿಂಕ್ ಮಾಡಲ್ಲ ಸರ್ ಐ ನೋ ಐ ಐ ಐ ಐ ಅವರ ಎಲ್ಲರೂ ಮನೆಯಲ್ಲಿ ನನ್ನಲ್ಲಿ ಕೊಡೋ ಒಪಿನಿಯನ್ ಮೇಲೆ ಅದೇನೋ ಒಂಥರ ದೊಡ್ಡ ಇನ್ಸ್ಟಿಟ್ಯೂಟ್ ಗೇಟ್ ಓಪನ್ ಆಗಿ ಏನೇನೋ ಕೇಳ್ತಾರಲ್ಲ ಏನಿಲ್ಲ ಸರ್ ನಾನು ಒಳ್ಳೆ ಮೂಡಿದೆಯೋ ಕೆಟ್ಟ ಮೂಡಿದೀನಿ ಎರಡರ ಬರೀ ಡಿಪೆಂಡ್ ಆಗುತ್ತೆ ಚೆನ್ನಾಗಿದೆ ಮೂಡ್ರೆ ಕುತ್ಕೊತೀನಿ ಕೇಳ್ತೀನಿ ಚೆನ್ನಾಗಿಲ್ಲ ಸರ್ ನಾಳೆ ಬಂದು ನಿಂತಿನ ಅದೇ ಗಂಟೆಗೆ ಕತೆ ಮುಗಿಸಿ ಅಂತೀನಿ ಅವ್ರು ದಿನ ಚೆನ್ನಾಗಿತ್ತು ಕುತ್ಕೊಂಡೆ ಕೇಳಿದೆ ಭಾಳ ಆಗಿ ಅನ್ಆರಿಪುಲೇಟೆಡ್ ಇಟ್ಟು ಸ್ಕ್ರಿಪ್ಟ್ ಟೋಟಲಿ ಆನೆಸ್ಟ್ ಸ್ಕ್ರಿಪ್ಟ್ ಹೇಳಿದ್ರು ನನಗೆ ನನಗೆ ಅದೇ ತುಂಬ ಇಷ್ಟ ಆಗಿದ್ದು ಅವ್ರು ನನಗೆ ನೆನೆಸೋದಕ್ಕೆ ಏನೇನೋ ಬರ್ಕೊ ಬಂದಿರಲಿಲ್ಲ ಏನು ಬಂತು ಅಷ್ಟು ಮಾತ್ರ ಬರೆದಿದ್ರು ಅವರು ಆಮೇಲೆ ನನಗೆ ಇಷ್ಟ ಆಯಿತು ಓಕೆ ಹೇಳಿದೆ ಆ್ಯಸ್ ಸಿಂಪಲ್ ಅಂದರೆ ಆ್ಯಸ್ ಎ ಫ್ಯಾನ್ ಆಗಿ ರಿಪೋರ್ಟರ್ ಆಗಿ ಒಂದು ಕ್ವಶನ್ ಇರುತ್ತೆ ಸರ್ ಡೈರೆಕ್ಟ್ ಯಾರು ಮಾಡ್ತಾರೆ ಸೊ ನೆಕ್ಟ್ ಸಿನಿಮಾಗಳಿಗೆ ಅನ್ನೋದು ಒಂದು ಥಾಟ್ ಓಡುತ್ತಿರುತ್ತೆ ಸೊ ಆ ವಿಚಾರವನ್ನು ಈ ತರ ಡೌಟ್ಗಳು ನಾನು ಈ ಪ್ರೆಸ್ ಮೀಟ್ ಹೋಗ್ತೀನಿ ಅಂದಾಗ ನನ್ನ ನನ್ನ ಫ್ರೆಂಡ್ಸ್ ಕೂಡ ಕೇಳಿದ್ದು ಡೈರೆಕ್ಟರ್ ಡೈರೆಕ್ಟರ್ ನನಗೆ ವಿಜಯ್ ಸರ್ ಹೆಸರು ಗೊತ್ತು ಸೊ ಆ ವಿಚಾರವಾಗಿ ಈ ಪ್ರಶ್ನೆ ಬಟ್ ಏನಾಗುತ್ತೆ ಪ್ರತಿಯೊಬ್ಬರಿಗೂ ಒಂದು ಬಿಗಿನಿಂಗ್ ಅಂತ ಇರುತ್ತಲ್ಲ ಸರ್ ಈಗ ನಾವು ಹೋಗ್ಬಿಟ್ಟು ದೊಡ್ಡ ದೊಡ್ಡ ನಿರ್ದೇಶಕರೊಟ್ಟಿಗೆ ಕೆಲಸ ಮಾಡಬೇಕು ಆರಾಸೆ ಸರ್ ಪ್ರತಿಯೊಬ್ಬರಿಗೂ ಇರುತ್ತೆ ಅವರು ಪ್ರತಿ ಎಷ್ಟೋ ಸಿನಿಮಾಗಳಿಗಿರ್ತಾರೆ ಇರ್ತಾರೆ ಹೊಸೊಬ್ಬರು ಹಂಗ್ ಮಾಡೋದು ಯಾವಾಗ ಈ ಬಂದಿರೋ ತಕ್ಷಣ ಹೊಸ ಹೊಸೊಬ್ಬರು ಅನ್ನೋದನ್ನ ನಾವು ವೆಪನ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ ವೀಕ್ನೆಸ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ ಕರೆಕ್ಟ್ ಈ ಹ್ಯ್ ದ ಸಬ್ಸ್ಟೆನ್ಸ್ ಈ ದ ಮಟೀರಿಯಲ್ ದೈಲೈಟ್ ಸಿಂಪಲ್ ಆ್ಯಂಡ್ ಐ ಥಿಂಕ್ ಅವ್ರು ಹೊಸಬ್ರು ಅಂತ ನಾನು ನೋಡಕ್ ಹೋಗಿಲ್ಲ ಒಬ್ಬ ಕತೆ ಹೇಳೋ ಚೆನ್ನಾಗಿ ಕಥೆ ಹೇಳ್ತಾ ಇದಾರೆ ಅಂದರೆ ದೇರ್ ಶುಡ್ ಬಿ ಸಮ್ ಕ್ವಾಲಿಟಿ ಟು ಡೈರೆಕ್ಷನ್ ರೈಟ್ ಅವ್ರಿಗೆ ವಿಷನ್ ಚೆನ್ನಾಗಿದಾರೆ ಮಾಡೋಕ್ಕಾಗೋದು ಇನ್ನೊಂದು ನಂಬಿಕೆ ಏನಂದ್ರೆ ಅಕಸ್ಮಾತ್ ಆ ಕಡೆ ಈ ಕಡೆ ಆದರೆ ನಾನು ಇದೀನಿ ಫುಲ್ ಸಿಮ್ ಅವ್ರು ಮಾಡಲಿ ಏನಾದ್ರು ಆಟೋ ಟ್ಯೂನಿಂಗ್ ಅಂತ ನಮಗೆ ಏನಾದ್ರು ಚೂರು ಬೇಕು ಅಂತ ಅಂದಾಗ ಆ ಒಂದು ಇವಾಗ ಸಪೋಸ್ ಒಂದು ಹೇಳಿದಾರೆ ಸೊ ಒಂದು ಗಿಟಾರನ್ನು ಇನ್ಸ್ಟ್ರೂಮೆಂಟ್ ಅವ್ರು ಬಾರಿಸ್ತಾ ಇದ್ದಾರೆ ಅಂದರೆ ಎಲ್ಲೋ ಒಂದು ಚಿಕ್ಕ ಶುತಿ ಆ ಕಡೆ ಏನು ಕಡೆ ಇದ್ರೆ ಒಂದು ಚೂರು ಟ್ಯೂರ್ ಅಪ್ ಮಾಡೋಕ್ಕೆ ಬರುತ್ತೆ ಅವರಿಗೆ ಸೊ ಐ ಕ್ಯಾನ್ ಡೂ ದಟ್ ಸೊ ಏನಾದ್ರೆ ಐ ಥಿಂಕ್ ದಟ್ ಇಸ್ ನಾವು ಯಾವಾಗ ಕೋಲಾ ರೇಟ್ ರೈಟ್ ದಟ್ ಇಸ್ಟ್ ಎಷ್ಟೇ ದೊಡ್ಡ ನಿರ್ದೇಶಕ ಆದರೂ ನಮ್ದು ಡಿಸ್ಕಶನ್ ಇದ್ದೇ ಇರುತ್ತೆ ಮಾತುಕತೆ ಇದ್ದೇ ಇರುತ್ತೆ ಸೊ ಐ ಥಿಂಕ್ ದ್ ಐ ವೆರಿ ಕಾನ್ಫಿಡೆಂಟ್ ಆ್ಯಂಡ್ ಈಸ್ ಗ್ರೇಟ್ ಶಾಕ್